ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಬಜೆಟ್ ಫ್ರೆಂಡ್ಲಿ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ. ಹಾಗೆ ನಾವು ನಮ್ಮನೆಯವರು ತೇಜು ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಎಲ್ಲಿ ಏನು ಅಂತ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ. ಅಡ್ರೆಸ್ಸು ಸಹ ಹಾಕಿದ್ದೀನಿ ಲಾಸ್ಟಲ್ಲಿ. ಸೊ ನಾನು, ತೇಜು, ಅನುಷಾ ಮತ್ತು ಎಲ್ಲರೂ ಹೊರಟ್ವಿ. ಎಲ್ಲಿಗೆ ಅಂದರೆ ಎಸ್ಪೆಷಲಿ ತಾಂಡವಾಸ್. ನಾನು ತಾಂಡವಾಸ್ನ ರೆಫರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಟ್ರೆಡಿಷ್ನಲ್ ಆಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕು ಅಂದರೆ ಸೆಲೆಕ್ಷನ್ ಮಾಡಬೇಕಾಗಿರೋದೇ ತಾಂಡವಾಸ್. ಅಷ್ಟು ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸು ಹೇಳಬೇಕು ಅಂದರೆ. ಸೊ ನಾನು ರೆಫರ್ ಮಾಡೋದಕ್ಕೂ ತುಂಬ ಖುಷಿ ಅನಿಸುತ್ತೆ. ಈ ಥರ ಸಪ್ರೇಟ್ ಸಪ್ರೇಟ್ ರೋಲ್ಗಳಿದೆ. ಈ ರೋಲ್ಗಳಲ್ಲಿ ರೇಷ್ಮೆ ಸೀರೆ ಸಪ್ರೇಟು, ಫ್ಯಾನ್ಸಿ ಸೀರೆ ಸಪ್ರೇಟು, ನಾರ್ಮಲ್ ಸೀರೆ ಸಪ್ರೇಟು. ಹೆಣ್ಣು ಮಕ್ಕಳಿಗೆ 9 ಹಾರ್ಟ್ಸಿಂದ ಹಿಡಿದು 6 ಹಾರ್ಟ್ಸ್ವರೆಗೂ, ಅಂದರೆ 9 ಗಜದಿಂದ 6 ಗಜದವರೆಗೂ ಸೀರೆ ಎಲ್ಲ ಪ್ರತಿಯೊಂದು ಸಿಗತ್ತೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಇದೆ. ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿಯಿಂದ ಹಿಡಿದು ಹೈ ಕ್ವಾಲಿಟಿವರೆಗೂ ಇದೆ. ನಿಮಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ಸ್ಯಾರಿ ಕಲೆಕ್ಷನ್ಸ್ ಅಂತೂ ಎಸ್ಪೆಷಲಿ ತುಂಬ ಚೆನ್ನಾಗಿದೆ. ಕಲರ್ಸ್ ನೀವೇ ನೋಡ್ತಾ ಇರ್ಬೋದು. ಈ ರೋಲಲ್ಲಿರೋದು ಕಂಪ್ಲೀಟ್ ರೇಷ್ಮೆ ಸೀರೆ. 6 ಗಜದ್ದು, 9 ಗಜದ್ದು ಮತ್ತು ಜಾರ್ಜೆಟ್ ಸೀರೆಗಳು ಎಲ್ಲ ಇದೆ ಪ್ರತಿಯೊಂದೂ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆಂದ ಇದೆ ಅಂತ ಸ್ಯಾರಿ ಕಲೆಕ್ಷನ್ಸು. ಅಷ್ಟೇ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗಂತೂ ನಾನಿಲ್ಲಿ ಸೀರೆ ತೊಗೋಬೇಕು ಅಂದರೆ ತುಂಬಾ ಖುಷಿಯಾಗಿ ತೊಗೊತೀನಿ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ದುಡ್ಡು ಕೊಟ್ಟರು ಮೋಸ ಇಲ್ಲ ಅಂತ ಅನ್ನೋ ರೇಂಜಿಗಿರುತ್ತೆ. ಯಾರಾದರೂ ಬಜೆಟ್ ಫ್ರೆಂಡ್ಲಿಯಾಗಿ ರೇಷ್ಮೆ ಸೀರೆನ ಹುಡುಕ್ತಾ ಇದ್ದೀರಾ, ಕಂಚಿಗೆ ಹೋಗ್ತಾ ಇದ್ದೀರಾ, ಅದ್ರ ಬದಲು ಇಲ್ಲೇ ಬಂದು ಸೆಲೆಕ್ಟ್ ಮಾಡ್ಬೋದು. ಎಷ್ಟು ಫ್ರೀಯಾಗಿದೆ ನೋಡಿ. ಎಲ್ಲರೂ ಮಾರ್ಕೆಟು ಅಲ್ಲಿ ಇಲ್ಲಿ ಹೋಗ್ತೀವಿ ಗೊತ್ತಿಲ್ದಿರ. ಸೊ ನೋಡಿ ಇಲ್ಲಿ ಎಷ್ಟು ಫ್ರೀಯಾಗಿ ಸೆಲೆಕ್ಟ್ ಮಾಡಿದ್ವಿ ಅಂದರೆ, ಅವರು ಪಾಪ ತೋರಿಸೋರು ಸೇಲ್ಸ್ ಪರ್ಸನ್ಗಳು ಅಷ್ಟೇ ಎಷ್ಟು ನೀಟಾಗಿ ತೋರಿಸಿದ್ರು, ಅಚ್ಚುಕಟ್ಟಾಗಿ ವೇರ್ ಮಾಡಿಕೊಂಡೇ ನೋಡಿ ಅಂತಲೇ ಅಂದರು. ಸೊ ಅಷ್ಟು ನೀಟಾಗಿ ಅವರು ಸಪೋರ್ಟ್ ಮಾಡ್ತಾರೆ. ನೋಡಿ ಎಷ್ಟು ಫ್ರೀಯಾಗಿ ನೋಡ್ಬೋದು ಅಂತ. ಕೆಲವೊಂದು ಅಂಗಡಿಗಳಿಗೆ ಹೋದರೆ ನಾವು ನೋಡೋದಕ್ಕೆ ಆಗಲ್ಲ. ನಮಗಂತೂ ಜನನ ನೋಡಿದ್ರೇ ನೋಡಬೇಕು ಅಂತಲೂ ಒಂದ್ಸಲ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಂದುಬಿಡ್ತೀವಿ. ಸೊ ನೋಡಿ ಇದು ಈ ಥರ ಕಾಂಬಿನೇಷನಲ್ಲಿ ಎಷ್ಟು ಚೆಂದ ಕಾಣ್ತಿದೆ ಸೀರೆ. ಸೊ ನನಗಂತೂ ಸೀರೆಗಳು, ರೇಷ್ಮೆ ಸೀರೆ ತುಂಬಾ ಇಷ್ಟ ಆಯಿತು. ಎಲ್ಲನೂ ಬಜೆಟ್ ಫ್ರೆಂಡ್ಲಿ ಆಗಿದೆ ಸೀರೆಗಳು. ಹೇಳಬೇಕು ಅಂದರೆ ಯಾರೆಲ್ಲ ಬಜೆಟ್ ಫ್ರೆಂಡ್ಲಿಯಾಗಿ ಸೀರೆ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರೋ ಸೊ ತಾಂಡವಾಸ್ಗೆ ಹೋಗ್ಬೋದು. ಇದು ಮಾರ್ಕೆಟಲ್ಲೂ ಇದೆ.
ನಾವು ಹೋಗಿದ್ದು ಗಿರಿನಗರ. ಗಿರಿನಗರ ಹತ್ರ ಒಂದು ಬ್ರ್ಯಾಂಚ್ ಓಪನ್ ಆಗಿದೆ. ಸೊ ಹಾಗಾಗಿ ಗಿರಿನಗರಕ್ಕೆ ಹೋಗಿದ್ದು. ನೋಡಿ, ಸ್ಯಾರಿಗಳು ಡೆಡ್ ಕಾಂಬಿನೇಷನಲ್ಲಿದೆ. ಕಾಂಟ್ರಾಸ್ಟ್ ಸೀರೆಗಳು ಹೇಳಬೇಕು ಅಂದರೆ ಅಷ್ಟು ಚೆಂದ ಇದೆ ರೇಷ್ಮೆ ಸೀರೆಗಳು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಇದೆ ಅಂತ. ನಾವು ಯಾವುದನ್ನೆಲ್ಲ ಸೆಲೆಕ್ಷನ್ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗೆಲ್ಲ ಹಾಕ್ತೀನಿ. ಬಟ್ ನಾನು ನಿಮಗೆ ಇದನ್ನು ಶೇರ್ ಮಾಡಬೇಕು ಅಂತ ಇಷ್ಟ ಆಯಿತು. ಯಾಕೆ ಅಂದರೆ ಸುಮಾರು ಜನ ಬಜೆಟ್ ಫ್ರೆಂಡ್ಲಿಯಾಗಿ ಸ್ಯಾರಿಗಳನ್ನ ಹುಡುಕ್ತಾ ಇರ್ತೀರ. ಸೊ ಈ ಶಾಪ್ಗೆ ಬಂದರೆ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಸ್ಯಾರಿಗಳು ಸಿಗುತ್ತೆ. ಡಿಸ್ಕೌಂಟ್ ಸಹ ಇದೆ, ನಮಗೆ ಡಿಸ್ಕೌಂಟು ಸಹ ಚೆನ್ನಾಗಿ ಕೊಡ್ತಾರೆ ಹೇಳಬೇಕು ಅಂದರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನಿಮ್ಗೆ ಯಾವ ಥರ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ ನೋಡಿ. ಯಾರಾದರೂ ಹೋಗಬೇಕು ಅಂದರೆ ಗಿರಿನಗರ ಬನಶಂಕರಿ ಫಸ್ಟ್ ಸ್ಟೇಜು. ಸೊ ಯಾರೆಲ್ಲ ಶಾಪಿಂಗ್ ಮಾಡಬೇಕು ಮಾಡ್ಕೋಬೋದು. ಆನ್ಲೈನ್ ಫೆಸಿಲಿಟಿನೂ ಇದೆ ಇದು. ಸೊ ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಎಲ್ಪ್ ಆಗಿದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.